ಸ್ವಲ್ಪ ಹೊತ್ತಾಯ್ತು ಬಂದೆ.
ಅದೇ ಹೋಗಿ ಬಂದ್ರಂತೆ.
ಹೌದಾ? ಹ್ಮ್, ಚೆನ್ನಾಗಿದ್ದೀನಿ.
ಹಾ ಗುರುಗಳೇ, ಚೆನ್ನಾಗಿದೆ ಗುರುಗಳೇ.
ನೀವು ಬರ್ಬೇಕಾಯ್ತು.
ಗುರುಗಳೇ ಹಾಕ
ಹಲೋ.
ಅವ್ನ್ ಎ ಸಿ ಎಫ್, ಅದೇ ಅವನು ಕೃಷ್ಣಮೂರ್ತಿ ಅಂದ್ಬಿಟ್ಟು ನಿಮ್ ಬಗ್ಗೆ ಯಾವ್ದೋ ವಿಡಿಯೋ ಹಾಕ್ತಾವನೆ.
ಹಾ ಹಾ ಅವನು ಆಗ್ತಾನೆ ಇದ್ದಾನಪ್ಪ. ಅವ್ನು ಎಷ್ಟು ಬ ಅವ್ನು ಕೋರ್ಟ್ ಆದೇಶ ಇದ್ರೆ, ಕೋರ್ಟ್ ಆದೇಶ ಇದೆ ಮತ್ತು ಇಂಜೆಕ್ಷನ್ ಆರ್ಡರ್ ಇದೆ, ಆದರೂ ಹಾಕ್ತಾನೆ ಇದ್ದಾನೆ.
ಹಾ ಹಾ ಹಂಗೆ ಹಂಗೆ ಗೊತ್ತಾ ಗುರುಗಳೇ, ಕಾಸುಗಳವರೆಲ್ಲ ಅಷ್ಟೇ ಕಾಸು.
ಇವತ್ತು ಎಫ್ ಐ ಆರ್ ಮಾಡಿಸ್ತೀನಿ ಅವನಿಗೆ. ಹ್ಮ್, ಕಾಸು. ಹ್ಮ್
ಅವ್ನ್ ಖರ್ಚು ಮಾತಾಡ್ಬೇಕು ಗುರುಗಳೇ, ಹೇಳ್ರಿ ಮಾತಾಡ್ತೀನಿ, ತಲೆ ಕೆಡ್ಸ್ಕೊಂಬಿಡ್ರಿ ನೀವು ಅಂದ್ರೆ ಅವ್ನ್ ನಿಮ್ ಎದುರು ಖರ್ಚು ಮಾತಾಡ್ತೀನಿ, ತಲೆ ಕೆಡ್ಸ್ಕೊಂಬಿಡ್ರಿ.
ಹ್ಮ್
ನಾನು ಮೊನ್ನೆ ಹೇಳೋಣ ಅನ್ಕೊಂಡೆ ನಿಮ್ಗೆ ಗುರುಗಳೇ, ಅವರೆಲ್ಲ ಕಾಸಿಗೆ ಗುರುಗಳೇ ಮಾಡೋದು, ನನಗೆ ಗೊತ್ತು.
ಹೌದಾ? ಅಲ್ಲ, ತೀರಾ ಈ ಕಾಸು ಅಂದ್ರೆ ಯಾರ ಹತ್ರನಪ್ಪ ಇಷ್ಟೊಂದು ಅನ್ಯಾಯವಾಗಿ ನಡ್ಕೊಂಡ್ರೆ?
ಇದೇ ಕೆಲ್ಸನೇ ಅವ್ರದ್ದು ಇದೇ. ಆ ನನ್ ಮೊನ್ನೆ ನೋಡ್ಬಿಟ್ಟು ನಿಮ್ಗೆ ಫೋನ್ ಮಾಡೋಣ ಅಂತ ಎತ್ಕೊಂಡವನು ಮರ್ತೋಗ್ಬಿಟ್ಟೆ ಅವ್ನಿಗೆ.
ಹಾ.
ಇವಾಗ ನೀವು ಲೈನಾಗಿ ಇರ್ತೀರಾ, ಕಾನ್ಫರೆನ್ಸ್ ತಗೊಂತೀನಿ, ಹಂಗೆ ಮಾತಾಡ್ತೀರಾ ನೀವು?
ಹ್ಮ್,
ಹಂಗೆ ಇರ್ರಿ ಒಂದ್ ಸೆಕೆಂಡ್, ಒಂದೇ ಒಂದ್ ಸೆಕೆಂಡ್ ಹಂಗೆ ಇರಿ.
ನಾನು ಸುಮ್ಮನೆ ಇರ್ತೀನಿ, ಮಾತಾಡಿ.
ನೀವು ಸುಮ್ಮನೆ ರೀ, ಸುಮ್ಮನೆ ರೀ, ಹಂಗೆ ಇರಿ.
ಹ್ಮ್ ಹ್ಮ್
ನೀವೇನು ಮಾತಾಡ್ಬಿಡಿ ಗುರುಗಳೇ, ಹಂಗೆ ಇರ್ರಿ, ನೀವು ಸೈಲೆಂಟ್ ಆಗಿರಿ, ಹಂಗೆ ಇರಿ.
ಇಲ್ಲ, ನಾನು ಸೈಲೆಂಟ್ ಆಗಿರ್ತೇನೆ, ನೀವು ಮಾತಾಡಿ. ನೀವು ಬಹಳ ಕೆದಕಿ ಎಲ್ಲ ವಿಚಾರನೂ ಕೆದಕೊಳ್ಳಿ. ಹ್ಮ್.
ಹ್ಮ್
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप।
Murthy R T O
ಎಲ್ಲ
ಎಲ್ಲಿದ್ಯಪ್ಪ? ಊಟ ಆಯ್ತಾ?
ಆಫೀಸಲ್ಲಿ ಇದ್ದೀನಿ.
ಆಫೀಸಲ್ಲಿ ಇದ್ಯಾ? ಏನ್ ನಮ್ಮ ಆನಂದ್ ಗುರುಜಿಗಳ್ದೇನೋ ಹಾಕಿದ್ಯಾ ಮೊನ್ನೆ?
ಯಾವ ಅದು ಫೋನಲ್ಲಿ ಬಿಡಿ, ಬೇಡ ಬಿಡಿ ನಂತರ.
ಅಲ್ಲಪ್ಪ, ನಾನು ಹೇಳೋದು ನಮ್ ಗುರೂಜಿಗಳು ನಮ್ ತುಂಬಾ ಆತ್ಮೀಯರು, ಹೇಳೋ ಗಂಟ ಕೇಳು.
ತುಂಬಾ ಐತೆ. ಹ್ಮ್
ಹಂಗೇನ ಇದ್ರೆ ನನ್ಗೆ ಹೇಳಿದ್ರೆ ನಾನೇ ಗುರುಗಳ ಹತ್ರ ಕರ್ಕೊಂಡು ನಿನ್ ಮಾತಾಡಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ಏನು ಅದೇನ ಹಾಕಿ ಸುಮ್ನೆ ಇದ್ ಮಾಡ್ಬೇಡ ಮೂರ್ತಿ.
ಇಲ್ಲ, ಇನ್ನೂ ಒಂದ್ ಈಗ ಒಂದ್ ಎರಡು ಮಾಡ್ತಾ ಇದ್ದೀರಿ, ಅವ್ರದ್ದು ಜಾಸ್ತಿ ಐತೆ ಬಿಡಿ ನಾಯ್ಕರೆ.
ಮಾ ಏನ್ ಏನ್ ಏನೈತೆ ಆಯ್ತಪ್ಪ, ಇವಾಗ ಅವರು ಹೇಳೋ ಗಂಟೆ ಕೇಳು, ಅವರು ಅಲ್ಲಿ ಜಾಗ ತಗೊಂಡು ಮೋಸ ಹೋಗಿರೋದು ನಿನ್ಗೆ ಗೊತ್ತಿರೋ ವಿಷಯ ಗೊತ್ತಾ ನಿಂಗ?
ಆಮೇಲೆ ಹಾ ನಾಯ್ಕರೆ,
ಅದ್ ನಿನ್ಗೆ ಗೊತ್ತಾಗೋಲಿ, ಅದ್ ನಿನಗ್ ಗೊತ್ತಿಲ್ಲ.
ಅಲ್ಲ ಅದಲ್ಲ, ಅವ್ರ ಅವರು ಅವರು ಗುರುಜಿ, ಅವ್ರ ಕೆಲಸ ಅವರು ಎಲ್ಲ ಡಾಕ್ಯುಮೆಂಟ್ ನೋಡಿ ಮಾಡ್ಕೊಬೇಕಾಗಿರೋದು.
ಹಾ ಹಾ ಇವಾಗ ಹೇಳು, ಅದಕ್ಕೆ ಎಕ್ಸಾಂಪಲ್ ಕೊಡ್ತೀನಿ ಹೇಳಿ ನೀನು.
ಈಗ ಅವ್ರು ಅವ್ರು ಅವ್ರು
ಹಾ ಹೇಳು ಆಯ್ತು.
ಈಗ ಅವ್ರು ಇಡೀ ಇಂಡಿಯಾದಲ್ಲಿ ಹೆಸರಿರೋರು.
ಹ್ಮ್ ಹೌದು
ಅವ್ರ ಡಾಕ್ಯುಮೆಂಟ್ ತಗೊಬೇಕು ಅಂದ್ರೆ ಮಾಡ್ಕೊಬೇಕಂದ್ರೆ ಡಾಕ್ಯುಮೆಂಟ್ ನೋಡ್ ಮಾಡ್ಕೊಬೇಕಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಬೇರೆ ವಜಾ ಮಾಡೈತೆ ಅವ್ರದ್ದು.
ಸರಿನಪ್ಪ, ಇವಾಗ ಹೇಳ್ದಲ್ಲ, ನಾನ್ ನಂಬಿಕೆ ಮೇಲೆ ಒಂದ್ ಸೈಟ್ ಕೊಡ್ತೀನಿ ನಿನ್ಗೆ, ನೀನ್ ಲೀಗಲ್ ನೋಡ್ತೀಯಾ?
ಹ್ಮ್ ಹಾ
ನನ್ನ ನಂಬಿಕೆ ಮೇಲೆ ಕರೆಕ್ಟ್ ಕೇಳು. ಏಯ್ ನಮ್ ನಾಯಕರು ಕೊಡ್ಸಿದ್ಮೇಲೆ ಕರೆಕ್ಟ್ ಐತೆ ಅಂತ ಮಾಡ್ಸ್ಕೊಂಡಿದ್ದಾನೆ.
ಇಲ್ಲ.
ಆನಂದ್ ಗುರುಗಳಿಗೂ ಏನ್ ಮಾಡೋದು ಗೊತ್ತಾ?
ಹೌದು.
ಅವ್ರ ಹೆಸರು ಹೇಳಲ್ಲ, ನನ್ಗೆ ಗೊತ್ತು ಯಾರು ಮಾಡೋರು ಅಂತ. ಕರ್ಕೊಂಡೋಗಿ ಪಾಪ ಅವ್ರನ್ನ ಇರೋ ಕಾಸ್ನಲ್ಲಿ ಇಲ್ಲಿ ಪಾಪ ಸ್ವಲ್ಪ ಸಾಲ ಸೋಲಪ ಮಾಡಿ ತಗ್ಲಾಕ್ಬಿಟ್ರು ಅದನ್ನ.
ಹಾ ಹಾ
ಅದನ್ನ ಗುರುಗಳು ಉಳ್ಸ್ಕೊಬೇಕು ಅಂದ್ರೆ ಏನ್ ಮಾಡ್ಬೇಕು?
ಹಾ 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 ಹೌದು.
ಬಾಧೆ ಬೀಳಲೇಬೇಕಾ? ಹಿಂಗಾಗೈತೆ ಅವೆಲ್ಲ ಏನು ಮಾಡ್ಬೇಡ. ನಾನು ನೀನ್ ಯಾವಾಗ ಅಂತ ನನ್ನ ಗುರುಗಳನ್ನ ಕೇಳ್ಕೊಂತೀನಿ ಒಂದ್ಸರಿ. ಹಾ ಕರ್ಕೊಂಡೋಗಿ ಒನ್ ಟು ಒನ್ ಮಾತಾಡ್ತೀನಿ.
ಹಾ ಇಲ್ಲ ಇಲ್ಲ, ನಿನ್ನೆ ಎಲ್ಲ ಮ- ನಿನ್ನೆ ಎಲ್ಲ ಮೊನ್ನೆ ಅವನ್ ಯಾರೋ ಒಬ್ಬ ಬಂದಿದ್ದ.
ಹ್ಮ್
ಅವನ್ ಯಾರೋ ಅವನ್ ಯಾರೋ ಜಮೀನ್ ಓನರ್ ಅಂತೆ ಅವನು.
ಹಾ
ಅವನು ರಾತ್ರಿ ಏಳು ಗಂಟೆಗೆ ಶನಿವಾರ ರಾತ್ರಿ ಕರ್ಸಿದ್ದ.
ಹಾ
ಶನಿವಾರ ರಾತ್ರಿ ಕರ್ಸ್ಬಿಟ್ಟು ನಾನು ಒನ್ ಟು ಒನ್ ಕೂರಿಸ್ತೀನಿ, ಅದ್ ಮಾಡಿಸ್ತೀನಿ ಇದ್ ಮಾಡಿಸ್ತೀನಿ ಅಂದ.
ಇವ್ ನೀನ್ ಮಾತಾಡ್ತೀಯಲ್ಲ, ಕಾನ್ಫರೆನ್ಸ್ ತಗೊಂತೀನಿ.
ಮೊದ್ಲು ನೀವು ಯಾರನ್ನ
ನೀನ್ ಹೂ ಅಂತ ತಗೋ, ಗುರುಗಳನ್ನ ಕಾನ್ಫರೆನ್ಸ್ ತಗೊಂತೀನಿ ನಾನು. ಗುರು ಗುರುಗಳನ್ನ ತಲೆ ಕೆಡ್ಸ್ಕೊಂಬೇಡ.
ಬೇ ಹಂಗಲ್ಲ. ಏ ನಾಯ್ಕ್ರೆ, ನೀವ್ ಹೇಳದ್ಮೇಲೆ ನಂದೇನಿಲ್ಲ.
ನಾನೇ ನಾನು ಹೇಳೋ ಗಂಟೆ ಕೇಳೋ, ನಮ್ ಗುರುಗಳು ನಮ್ಗ್ ಬೇಕಾಗೈತೆ.
ಹಾ ಹಾ
ನಾವ್ ಹೇಳೋದು ಕರೆದಾಗ ನಮ್ಗೂ ಗುರು, ನಮ್ ಗುರು ದೊಡ್ಡವರು ಅವರು. ಇವತ್ತು ನಮ್ಮಮ್ಮ
ಆಮೇಲೆ ಅವರು ಆತ ಆತ ಮಾಡ್ತಿರೋದ್ ಏನ್ ಗೊತ್ತಾ, ಆತ್ನು ಆ ರೌಡಿಗಳ ಕೈಲಿ ಮಾಡಿಸ್ತಾನೆ, ಪಿ ಮೂರ್ತಿ ಅನ್ನೋರು ಮಾಡ್ತಾರೆ.
ಹಾ
ಆಮೇಲೆ ಇನ್ನೊಬ್ಬ ಆ ಅದೇ ಇವ್ರು ನಮ್ಮ ಜೈ ಭೀಮ್ ಜೈ ಭೀಮ್ ಈಗ ಕೋರ ಕೋರ ಮೂವಿ ಮಾಡೋರಲ್ಲ, ಅವ್ರಿಗೂ ಹೇಳಿದ್ದೀನಿ, ಇದು ನನ್ನ ಬಿಸ್ನೆಸ್, ಇದು ನನ್ನ ಚಾನಲ್ ಕಟ್ಟಿದ್ದೀನಿ.
ಯಾರು ನಮ್ ದೇವನಹಳ್ಳಿ ಪಿ ಮೂರ್ತಿಯವರಾ? ಯಾರು? ಯಾವ ಮೂರ್ತಿ? ಜೈ ಭೀಮ. ಹೌದೌದು. ಹ್ಮ್ ಹ್ಮ್ ಹ್ಮ್
ಚಾನಲ್ ಕಟ್ಟಿದ್ಮೇಲೆ ಕೇಸ್ ಬಂದ್ಮೇಲೆ ನಾನು ಮಾಡ್ಬೇಕು. ಹೋದ್ ಸರ್ತಿನ ಅವರು ಸ್ಟೇ ತಂದ್ರು ಸಾಮ್ರಾಟ್ ಟಿವಿಯಲ್ಲಿ, ಸಾಮ್ರಾಟಿಗೆ ಸ್ಟೇ ತಂದ್ರು, ಅದಕ್ಕೋಸ್ಕರ ಹೊಸ ಚಾನಲ್ ಮಾಡಿದೆ.
ಹಾ.
ಇದಕ್ಕೂ ಏನಾದ್ರು ಸ್ಟೇ ತಂದ್ರೆ ಇನ್ನೂ ಮೂರ್ ಚಾನಲ್ ರೆಡಿ ಮಾಡಿ ಇಟ್ಟಿದ್ದೀನಿ.
ಇಲ್ಲ, ಏಳು ಗಂಟೆ ಕೇಳು.
ನಾನು ಹೇಳಿದ್ದಷ್ಟೇ.
ಅವರು ಇವಾಗ
ಅವನು ಇವನಿದ್ದಾನಲ್ಲ ನಂಜೇಗೌಡ, ನಂಜಪ್ಪ ಅಂತ ಭೋವಿಪಲ್ಯ, ಹಾ ಅವತ್ತು ಮಾಡಿದ್ದ, ಆತ್ಮಗೂ ಹೇಳಿದ್ದೀನಿ.
ನಂಜಪ್ಪನು, ಗೋಲ್ಡ್ ನಂಜಪ್ಪನು. ಹಾ ಹಾ
ಅಟ್ಲೀಸ್ಟ್ ಈಯಪ್ಪ ಸ್ವಾಮಿ ಆದವನು ಏನಾದ್ರು ಸಮಸ್ಯೆ ಇದ್ರೆ ಮತ್ತೆ ಏನಾದ್ರು ಯಾರಿಗಾದ್ರೂ ತೂಕ ಹೋಗಿರೋರ್ ಜೊತೆ ಮಾತಾಡ್ಕೊಂಡು ಏನಾದ್ರು ಮಾಡ್ಕೊಬೇಕು.
ಹ್ಮ್ ಹ್ಮ್
ಅದ್ ಬಿಟ್ಬಿಟ್ಟು ಇಂಥ ಥರ್ಡ್ ಕ್ಲಾಸ್ ಜನಗಳೆಲ್ಲ ಕಾಲ್ ಮಾಡೋದು, ನಾನೇನ್ ರೋಡಲ್ಲಿ ಜನಗಳನ್ನ ಇಟ್ಕೊಂಡು ನಾನೇನ್ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನ?
ಹೌದೌದೌದು. ಸರಿ, ಈಗ ನಂಜಪ್ಪನ್ ಮಾಡ್ದ ಅವ್ರು ಬೇಡ, ನಾನು ಫೋನ್ ಮಾಡ್ತೀನಿ ಗುರುಗಳಿಗೆ, ಯಾವಾಗ ಸಿಗ್ತಾರ ಕೇಳ್ಕೊಂತೀನಿ, ನಾನೇ ಬರ್ತೀನಿ, ಓಡ್ ಬರಂಬ, ಆಯ್ತಾ?
ಹಾ ಹಾ ಅಲ್ಲ ನಾಯ್ಕರ, ಈಗ ನೀವು ಕಾಲ್ ಮಾಡಿದ್ರಿ, ನಾನು ಎಲ್ಲಾ ಕಡೆ ಉಳ್ಸಿದಿರಿ, ನನಗ್ ಬೆನ್ನೆಲುಬಾಗಿ ನಿಂತಿದ್ರಿ, ಎಲ್ಲಾ ಕಡೆ ಮಾಡ್ಕೊಟ್ಟಿದ್ದೀರಿ.
ಹೌದು ಹೌದು ಹೌದು.
ಇವತ್ ನೀವು ಕಾಲ್ ಮಾಡಿದಿರಿ, ಇವತ್ತೇ ಮಾತಾಡ್ತೀರಾ, ನೀವ್ ಇವತ್ತೇ ಮಾಡಿ.
ಹ್ಮ್ ಹ್ಮ್ ಹ್ಮ್
ನಾಳೆ ನಾಡದ್ದು ಅವೆಲ್ಲ ನಾನು ನಿಮ್ ನಿಮ್ ವಿಚಾರದಲ್ಲಿ ನಾನೇನು ಮಾತಾಡಲ್ಲ. ನೀವು ಫೋನ್ ಮಾಡಿದ್ದೀನಿ ಅಂದ್ರೆ ಏನೋ ಒಂದ್ ಆಯ್ತದೆ, ನೀವು ಮಾತಾಡಿ, ನನ್ಗೆ ನೀವು ಕಾಲ್ ಮಾಡಿ ಎಲ್ಲಿಗ್ ಬರ್ತೀರಾ ಹೇಳಿ, ನಾನ್ ಕರೀರಿ, ನಾನು ಅಲ್ಲಿಗೆ ಬರ್ತೀನಿ ಬೇಕಿದ್ರೆ.
ಹ್ಮ್ ಹ್ಮ್ ಅಲ್ಲ ಅಲ್ಲಲ್ಲೇ ಆರ್ ಟಿ ಒ ಅಲ್ಲ, ಏನ್ ಗೊತ್ತಾ, ಎಲ್ಲಾ ಗುರುಗಳು ಗುರುದಕ್ಷಿಣೆ ಕೊಟ್ಟು ಕಾಲ್ ಮುಗಿದ್ರೆ ಏನು ಗುರುಗಳನ್ನೇ ಕಾಸು ಕೇಳ್ತೀಯಲ್ಲ ನನ್ನ ಮಗನಲ್ಲಿ, ನ್ಯಾಯ ಏನಾಯ್ತು ಲೇ?
ಹಾ ನಾಯ್ಕರ,
ನಿನ್ ವೃತ್ತಿನ ನೀನು? ಆ ಮಗನ ನಿನ್ ವೃತ್ತಿನೇನಾಯ್ತು?
ನಾಯ್ಕರ ನಾಯ್ಕರೇ, ನಾನು ಅವ್ರ ಹತ್ರ ದುಡ್ಡು ಕೇಳದ್ನ, ಆಸ್ತಿ ಕೇಳದ್ನ?
ಆ
ಅವ್ರು ಮಾಡಿರೋದ್ರನ್ನ ನಾನು, ಅವ್ರು ಮಾಡಿರೋದು ಇನ್ನೂ ಜಾಸ್ತಿ ಐತೆ.
ಮತ್ತೆ ಸರಿ, ನೀ ಕೇಳಿಲ್ಲ ಬೇಡ, ಇನ್ನ ಸ್ಟಾ ಸ್ಟಾಪ್ ಮಾಡ್ಬಿಡಿನೆಲ್ಲ, ಇನ್ನೇನು ಮಾಡ್ಬೇಡ.
ನಾನ್ ಮಾತಾಡೋದೈತೆ ತೋರ್ಸಿ ನಾ ಯಪ್ಪನ ಅಷ್ಟು ಇದಲ್ಲ. ಹಾ
ನಾನು ಮಾತಾಡ್ತೀನಿ ಗುರುಗಳ ಹತ್ರ ಈಗ ಮಾತಾಡ್ಬಿಟ್ಟು, ನಾನು ನಿನ್ ಗುರುಗಳ ಹತ್ರ ಮಾತಾಡ್ಬಿಟ್ಟು ನಿಂಗೆ ಫೋನ್ ಮಾಡ್ತೀನಿ.
ಹಾ
ಹಾ, ಏನ್ ನಿನ್ನ ಕೆತ್ಕೋಕ್ ಹೋಗ್ಬಿಡ, ಹಂಗೆ ನಾನು ಬೇಕು ಅಂದ್ರೆ ನಾನೇ ಕರ್ಕೊಂಡೋಗಿ ಮಾತಾಡು.
ಸರಿ ಸರಿ ನಾಯ್ಕ್ರೆ, ಸರಿ. ಈಗ ಇವತ್ ಮುಗಿಸ್ತೀರಾ, ಮಾತಾಡ್ತೀರಾ?
ಇವಾಗ ಮಾತಾಡ್ತೀನಿ, ಈಗ ಮಾತಾಡ್ ಹೇಳ್ತೀನಿ. ಹಾ, ಇನ್ನ ಹಾ ಹೇಳು.
ಹಾ ಆಮೇಲೆ ನಾಯ್ಕ್ರೆ ನಾಯ್ಕ್ರೆ ಆ ಸ್ವಾಮಿ ಅಷ್ಟಲ್ಲ, ದೊಡ್ಡ ಕ್ರಿಮಿನಲ್, ಕೇರ್ಫುಲ್ ಅಷ್ಟೇ.
ಹಾ
ನಾನ್ ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಮಾತಾಡಿದ್ದೀನಿ, ಸಾರಿ.
ಏಯ್ ಅವ್ರು ನಮ್ಮ ಹತ್ರ
ನಿಮ್ ಗುರುಗಳ ಬಗ್ಗೆ ನಾನ್ ಮಾತಾಡ್ಬಾರ್ದು, ನೀವು ಗುರುಗಳು ಅಂತಿದ್ದೀರಾ, ನಾನು ನಿಮ್ ನಾಯಕರು ಅಂತ ಕರಿತೀನಿ, ಬಾಸ್ ಅಂತ. ಬಟ್ ಆ ಯಪ್ಪನ ತುಂಬಾ ಜನ ದಾರಿ ತಪ್ಸೋರೆ ಅಂತಾನೂ ಗೊತ್ತು.
ಆಯ್ತು. ಏ ನೋಡಪ್ಪ, ಯಾರ್ಗೆ ಹೆಂಗ ಏನೋ, ನಮ್ ನಾವು ಅವ್ರ ಪರವಾಗಿ ಬಂದ್ಮೇಲೆ ಬ್ಯಾಟಿಂಗ್ ಆಡ್ತೀವಿ ಅಷ್ಟೇ, ಅರ್ಥ ಆಯ್ತಾ?
ಸರಿ ನಾಯಕರ, ಆಯ್ತು.
ಆಯ್ತು, ಓಕೆ.
ಹಾ, ಫೋನ್ ವೇಟ್ ಮಾಡ್ತೀವಿ.